ನೀವೊಂದು ಕೊಡಿ. ಮೆಂಗಸರಿಗೆ.
ಅಭಿಮಾನಿಗಳೇ,
ಹ್ಞೂ.
ಹೇಳಿ ಅಂತಂದು ಆ ಥರ ಮಾತಾಡಬಾರ್ದು, ನಮ್ಮ ಮಾತು ಮಾತಾಡಿ.
ಸುಧಾ ನೋಡು, ನನ್ನ ನಿನ್ನ ಮದುವೆ ಆಗಿ 55 ವರ್ಷ ಆಯಿತು. ಇದುವರೆಗೂ ಭಗವಂತ ನಮಗೆ ಕೊಡಬಾರ್ದು ಕಷ್ಟ ಎಲ್ಲ ಕೊಟ್ಟಿದ್ದಾರೆ.
ಹೌದು,
ಅದೇ ಥರ ಜನಗಳಿಗೆ ಎಷ್ಟೋ ಪ್ರೀತಿಯನ್ನು ನಮಗೆ ಕೊಡ್ತಾರೆ. ನಾವು ಸುಖ ಕೊಟ್ಟಾಗ ಮರಿಬಾರ್ದು, ದುಃಖ ಕೊಟ್ಟಾಗ ದೇವರ ತೆಗಳಬಾರ್ದು. ಆದ್ದರಿಂದ ಇದು ಮನುಷ್ಯರ ರೋಗ ಬರ್ತದೆ, ಮರಕ್ಕೆ ರೋಗ ಬರ್ತದೆ. ಈ ಥರ ಕಾಯಿಲೆ ಎಷ್ಟೋ ಬಂದೊಟ್ಟೋಗಿದೆ. ಅವಾಗ ತಡೆಯೋ ಶಕ್ತಿ ಇತ್ತು ಸುಮ್ಮನೆ. ಅವಾಗ ಎಂಥ ಇದರಲ್ಲಿ ತಡೆಯುವಂಥ ಕಷ್ಟ ನಮಗೆ ಶಕ್ತಿ ಕೊಟ್ಟಿದ್ದೆ ಭಗವಂತ. ಏನಾಯಿತು, ಭಗವಂತ ಒಂದೇ ಸಮಯ ಇಟ್ಟಿರಲ್ಲ, ಯಾಕಂದರೆ ಬೇರೆಯವ್ರ ಕಡೆಯೂ ಗಮನ ಕೊಡ್ಬೇಕಲ್ವ ಅಲ್ವಾ? ಅದೇ ಥರ ಎಲ್ಲರೂ ನೋಡಿ ಚೆನ್ನಾಗಿ ನೋಡ್ಕೋಬೇಕು ನೋಡಿ.
ನಾವು ರಾಜ್ಕುಮಾರ್ ಬಿ ಸರೋಜ ಇದ್ದಂಗೆ ಭಾಗ್ಯವಂತರು ಪಿಕ್ಚರ್.
ಹಾಗೆ ಆಗ್ಲಮ್ಮ ನೋಡು, ನಮಗೆಲ್ಲ ಜೀವನದಲ್ಲಿ ಆದರ್ಶ ಅಷ್ಟೇ ರಾಜ್ಕುಮಾರ್ ಅವರು, ಭಾರತಮ್ಮನವರು, ಹೀಗೆ ಅನೇಕ ಹಿರಿಯ ಸಾಹಿತಿಗಳು ಮತ್ತು ಕಲಾವಿದರು, ಬಂಧು ಬಾಂಧವರು ಎಲ್ಲ ಅವರೆಲ್ಲರೂ ಉದಾಹರಣೆ. ಯಾಕಂದರೆ ಅವರೆಲ್ಲರೂ ಹಾಗೆ ಕೊಟ್ಟ ಪಾಠದಲ್ಲೇ ನಾವು ಮುಂದುವರಿತಿದ್ದೀವಿ ಅಲ್ವಾ? ಆದ್ದರಿಂದ ನಮಗೇನು ಅಂದರೆ ಈ ಅನುಭವ ಯಾವತ್ತು
ನಮ್ಮ ಲವ್ ಮ್ಯಾರೇಜ್ ಇಬ್ಬರದು. ಕಲಾವಿದರು ನಾವಿಬ್ಬರು, ಆರ್ಟಿಸ್ಟ್ ನಾನು ಆರ್ಟಿಸ್ಟ್, ಅವರು ಆರ್ಟಿಸ್ಟು. ಸಣ್ಣ ವಯಸ್ಸಿಂದ ನಾವು ಜೊತೆಗೇ ಪಾಠ ಮಾಡಿದವರು.
ನನ್ನ 7 ವರ್ಷ, 7 ವರ್ಷ ಏನೋ, ನನಗೂ 7-8 ವರ್ಷ ಅಷ್ಟೇ.
ಹಾಂ.
ಅವರಿಂದ ಜೊತೆಯಲ್ಲಿ ಪಾತ್ರ ಮಾಡ್ತಾಯಿದ್ವಿ ನಾವು. ಅವಳು ಸ್ವಲ್ಪ ಕಪ್ಪಗಿದ್ಲು, ಕಪ್ಪಗಿದ್ಲು, ಹೇ ಛೀ ಹೋಗಿ ಆ ಕಡೆ ಅಂದ್ಬಿಟ್ಟು ಬೆಳ್ಳಿರೋ ಹುಡುಗರು ಯಾರು ಇರ್ತಾರೋ ಕಪ್ಪಿದೆ ಅವರ ಪಕ್ಕದಲ್ಲಿ ಕೂರಿಸ್ಕೊಳ್ತಾ ಇದ್ದೆ. ಆ ದಿನಗಳ ಒಂಥರ. ಆದರೆ ನೋಡಿ, ಋಣಾನುಬಂಧ ರೂಪೇಣ ಪತಿ ಪಶುಪತಿ ಸುಧಾಲಿ ಅಂತಾರಲ್ಲ, ಅದೇ ಥರ ಋಣ ಹೇಳಿ ಇವಳನ್ನೇ ಮದುವೆ ಮಾಡ್ಕೊಂಡು ಅಂತಿದ್ದೆ. ಭಾಳ ಸಿಂಪಲ್ಲಾಗಿ ಮದುವೆ ಆದ್ವಿ, ಮತ್ತು ಚೆನ್ನಾಗಿದ್ದೀವಿ. ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ಇರಲಿ. ಜೈ ಕರ್ನಾಟಕ. ಮತ್ತೆ.